ನೀವು ಅಲಾರ್ಮ್ನಿಂದಲ್ಲ, ಬದಲಿಗೆ ನಿಮ್ಮ ಮನೆಗೆ ನುಗ್ಗುತ್ತಿರುವ ರಭಸದ ನೀರಿನಿಂದ ಎಚ್ಚರಗೊಂಡಿದ್ದೀರಿ ಎಂದು ಕಲ್ಪಿಸಿಕೊಳ್ಳಿ. ನಮ್ಮ ಸಾರ್ವಜನಿಕ ಮೂಲ ಸೌಕರ್ಯವು ಟಿಕ್ ಟಿಕ್ ಎನ್ನುತ್ತಿರುವ ಟೈಮ್ ಬಾಂಬ್ ಆಗಿದೆ. ಇಂದು ಬೆಳಗ್ಗೆ ನವೆಂಬರ್ 10, 2025ರಂದು ಕೊಚ್ಚಿಯ ವಸತಿ ಪ್ರದೇಶದ ನಿವಾಸಿಗಳು ಇದೇ ದುಸ್ವಪ್ನವನ್ನು ಎದುರಿಸಿದರು. ಕೇರಳ ಜಲ ಪ್ರಾಧಿಕಾರಕ್ಕೆ ಸೇರಿದ ಬೃಹತ್ ನೀರಿನ ಟ್ಯಾಂಕ್ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದೆ. ರಭಸದಿಂದ ಹರಿಯುವ ನೀರಿನ ರಭಸ ಎಷ್ಟೊಂದು ಪ್ರಬಲವಾಗಿತ್ತೆಂದರೆ ಅದು ಮೊದಲು ಪಂಪ್ ಹೌಸ್ನ ಕಾಂಪೌಂಡ್ ಗೋಡೆಯನ್ನು ಒಡೆದು ನಂತರ ಸಮೀಪದ ಕನಿಷ್ಠ 10 ಮನೆಗಳಿಗೆ ನುಗ್ಗಿತು. ಕಾರುಗಳು ಮತ್ತು ಆಟೋ ರಿಕ್ಷಾಗಳು ಸೇರಿದಂತೆ ವಾಹನಗಳು ನೀರಿನ ಪ್ರವಾಹದಲ್ಲಿ ಎತ್ತರ್ಪಟ್ಟು ಕೊಚ್ಚಿ ಹೋಗುವುದನ್ನು ಕಂಡಾಗ ಭಯಾನಕ ಗರ್ಜನೆ ಕೇಳಿಸಿತು ಎಂದು ಪ್ರತ್ಯಕ್ಷದರ್ಶಿಗಳು ವರದಿ ಮಾಡಿದರು. ಇದು ವಿನಾಶ ಮತ್ತು ಮುಳುಗಡೆಯಾದ ಮನೆಗಳ ದೃಶ್ಯವನ್ನು ಬಿಟ್ಟು ಹೋಯಿತು. ಇದು ಈ ಸುದ್ದಿಯ ಒಂದು ನಿಮಿಷದ ಸಂಕ್ಷಿಪ್ತ ಸಾರಾಂಶ. ವಿಸ್ತೃತ ವರದಿಗಾಗಿ ಈ ವರದಿಯನ್ನು ಮುಂದೆ ನೋಡುತ್ತೀರಿ.
ಈ ಘಟನೆ ನವೆಂಬರ್ 10, 2025ರಂದು ಬೆಳಗ್ಗೆ ಕೇರಳದ ಕೊಚ್ಚಿಯ ದಟ್ಟ ವಸತಿ ಪ್ರದೇಶದಲ್ಲಿ ಸಂಭವಿಸಿದೆ. ಕುಸಿತ ರಚನೆಯ ಕೇರಳ ಜಲ ಪ್ರಾಧಿಕಾರ KWB ನಿರ್ವಹಿಸುತ್ತಿದ್ದ ದೊಡ್ಡ ಹಳೆಯ ಮನೆಯ ನೀರಿನ ಟ್ಯಾಂಕ್ ಆಗಿದ್ದು, ಅದು ಆ ಪ್ರದೇಶಕ್ಕೆ ಕುಡಿಯುವ ನೀರನ್ನು ಪೂರೈಸುವ ಜವಾಬ್ದಾರಿಯನ್ನು ಹೊಂದಿತ್ತು.